Hi hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಟ್ರಿಕ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡಲು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ಒಂದು ಟ್ರಿಕ್ ಏನಪ್ಪ ಅಂದ್ರೆ, ಯಾರಾದರೂ ಭಾಳಷ್ಟು ಮೊಬೈಲನ್ನು ಯೂಸ್ ಮಾಡ್ತಿದ್ರೆ ಅಥವಾ ಒಂದೇ ಒಂದು ಆ್ಯಪನ್ನು ಭಾಳಷ್ಟು ಸಲ, ಅಂದರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಗೇಮಿಂಗ್ ಆ್ಯಪ್ಸ್ಗಳಾಗಿರ್ಬೋದು, ಅವುಗಳನ್ನ ಭಾಳಷ್ಟು ಸಮಯ ತನಕ ಯೂಸ್ ಮಾಡ್ತಿದ್ರೆ ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ನಿಮ್ಮ ಮನೆಯಲ್ಲಿ ಮಕ್ಕಳೇನಾದರೂ ಫೋನ್ ಬೇಕು ಅಂತ ಹಠ ಹಿಡಿದಿದ್ರೆ ಅಂಥವ್ರು ಕೂಡ ಕೊನೆಯವರೆಗೂ ವಿಡಿಯೋ ನೋಡಿ. ಅವೆಲ್ಲ ಇವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರು ವಿಸಿಟ್ ಮಾಡಿದರೆ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ಬಾಜುಕಿನ ಬೆಲ್ ಐಕನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬಂದು ತಲುಪುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊಬೈಲ್ ಅಂದಮೇಲೆ ಎಲ್ಲರ ಹತ್ರ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಇದ್ದೇ ಇರುತ್ತೆ. ಸೊ ಅದರಲ್ಲಿ ನೀವು ಸೆಟ್ಟಿಂಗ್ಸ್ ಅನ್ನೋ ಆಪ್ಷನಲ್ಲಿ ಬಂದರೆ ಸೊ ಸ್ಕ್ರೋಲ್ ಡೌನನ್ನು ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ನೀವು digital well being and parental control ಅಂತೇಳಿ ಎಲ್ಲರೂ ಮೊಬೈಲ್ನಲ್ಲಿ ಈ ಒಂದು ಆಪ್ಷನ್ ಇದ್ದೇ ಇರುತ್ತೆ. ಸೊ ಬೇರೆ ಒಂದು ಮೊಬೈಲ್ಗಳಲ್ಲಿ ಆಪ್ಷನ್ ಇದ್ದರೆ ನಾನು ಇಲ್ಲಿ ಸೈಡಲ್ಲಿ ತೋರಿಸ್ತೀನಿ ನೋಡಿ. ಸೊ ಸ್ಯಾಮ್ಸಂಗಲ್ಲಿ ಆಗಿರ್ಬೋದು, ವಿವೋದಲ್ಲಿ ಆಗಿರ್ಬೋದು ಅಥವಾ ರಿಯಲ್ಮಿಯಲ್ಲಿ ಆಗಿರ್ಬೋದು, ಅವುಗಳೆಲ್ಲ ತೋರಿಸಿದ್ದೀನಿ. ಸೊ ನಿಮ್ಮದು ಯಾವುದೇ ಮೊಬೈಲ್ ಇದ್ದರೂ ಕೂಡ digital wellbeing or parental control ಅಂತೇಳಿ ಈ ಒಂದು ಆಪ್ಷನ್ ಇರುತ್ತೆ. ಸೊ ಆ ಒಂದು ಆಪ್ಷನಲ್ಲಿ ಹೋಗಿ ನೀವು ನಿಮ್ಮ ಒಂದು ಮಕ್ಕಳು ಯಾವ ಒಂದು ಅಪ್ಲಿಕೇಶನ್ನ ಹೆಚ್ಚಾಗಿ ಯೂಸ್ ಮಾಡ್ತಿರ್ತಾರೆ, ಸೊ ಇದು ವೆರಿ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮಕ್ಕಳು ಭಾಳಷ್ಟು ಸಮಯ ತನಕ ಗೇಮ್ ಆಡೋದು, ಈಗಂತೂ ಇನ್ಸ್ಟಾಗ್ರಾಮ್ನಲ್ಲಿ ಭಾಳಷ್ಟು ಭಾಳಷ್ಟು ತನಕ ರೀಲ್ಸ್ ನೋಡೋದಾಗಿರ್ಬೋದು, ಸೊ ಅಂಥವೆಲ್ಲ ಬಿಡಿಸ್ಲಿಕ್ಕೆ ಸೊ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಸೊ ಈ ರೀತಿಯಾಗಿ your digital wellbeing tools ಅಂತ ಬರುತ್ತೆ. ಸೊ ನಾವೇನೇನು ಯೂಸ್ ಮಾಡಿರ್ತೀವಿ ಅದೆಲ್ಲ ಬರುತ್ತೆ ಇಲ್ಲಿ. ಸೊ ಎಷ್ಟೊತ್ತ ನಮ್ಮದು ಇದು ಗ್ರಾಫ್, ನಾವೇನೇನು ಯೂಸ್ ಮಾಡ್ತೀವಿ ಅನ್ನೋದು ಇದು ಗ್ರಾಫ್ ಆಗಿರುತ್ತೆ. ಸೊ ಇದರಲ್ಲಿ ನೀವು app timer ಅಂತೇಳಿ ಬರುತ್ತೆ. ಸೊ ಆ್ಯಪ್ ಟೈಮರ್ನಲ್ಲಿ ಹೋಗಿ ನೀವು ನಿಮ್ಮ ಒಂದು ಮಕ್ಕಳು ಯಾವ ಒಂದು ಅಪ್ಲಿಕೇಶನ್ನ ಜಾಸ್ತಿ ಯೂಸ್ ಮಾಡ್ತಿರ್ತಾರಲ್ಲ, ಸೊ ಆ ಒಂದು ಅಪ್ಲಿಕೇಶನ್ನ ಚೂಸ್ ಮಾಡ್ಕೋಬೇಕು ನೀವು. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಆಗಿರ್ಬೋದು, ಗೇಮಿಂಗ್ ಅಪ್ಲಿಕೇಶನ್ಸ್ ಇದ್ದರೆ ಸೊ ಅವುಗಳನ್ನಾಗಿರ್ಬೋದು, ಯಾವುದೇ ಒಂದು ಆ್ಯಪನ್ನು ಭಾಳಷ್ಟು ಸಮಯ ತನಕ ಯೂಸ್ ಮಾಡ್ದಿದ್ರೆ ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿ. ಸೊ ಈಗ ಮೊದಲನೇದಾಗಿ ನೀವು ಯಾವುದಪ್ಪ ಅಂದರೆ ಮೊದಲದಾಗಿ ಇನ್ಸ್ಟಾಗ್ರಾಮನ್ನು ನಿಮ್ಗೆ ಲೈವ್ ಪ್ರೂಫಾಗಿ ತೋರಿಸ್ತೀನಿ, ವರ್ಕ್ ಆಗುತ್ತಾ ವರ್ಕ್ ಆಗಲ್ಲ ಅಂತೇಳಿ. ಸೊ ಪ್ರೂಫ್ ಆಗೇನೆ ತೋರಿಸ್ತೀನಿ. ಸೊ ಈಗ ನೀವು ನೋಡ್ಕೋಬೋದು. ಮೊದಲನೇದಾಗಿ ನಿಮ್ಮ ಒಂದು ಆ್ಯಪನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಈ ರೀತಿಯಾಗಿ ನಾನು ಇನ್ಸ್ಟಾಗ್ರಾಮನ್ನು ಚೂಸ್ ಮಾಡ್ಕೊತಿದ್ದೀನಿ. ಸೊ ಇದರಲ್ಲಿ ನೀವು ಇಲ್ಲಿ ಆಪ್ಷನ್ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಟೈಮರನ್ನು ತೋರಿಸುತ್ತೆ. ಸೊ ನೀವು ಟೈಮರನ್ನು ಸೆಟ್ ಮಾಡ್ಕೋಬೇಕು. ಸೊ ನಿಮಗೆ ತೋರಿಸ್ಲಿಕ್ಕೆ ನಾನು ಸೊ ಐದು ನಿಮಿಷ ಟೈಮರನ್ನು ಸೆಟ್ ಮಾಡ್ಕೊತಿದ್ದೀನಿ. ಸೊ ನಿಮಗೆ ಐದು ನಿಮಿಷ ಪೂರ್ತಿಯಾಗಿ ಸ್ಪೀಡ್ ಮೋಷನ್ ಇಟ್ಟೆ ನಿಮಗೆ ತೋರಿಸ್ತೀನಿ ನಾನು ವರ್ಕ್ ಮಾಡ್ತಿರೋದು. ವರ್ಕ್ ಮಾಡಿ ಐದು ನಿಮಿಷ ಆದ ತಕ್ಷಣ ಯಾವ ರೀತಿ ಈ ಒಂದು ಟ್ರಿಕ್ ವರ್ಕ್ ಆಗುತ್ತೆ ಅಂತ. ಸೊ ಮಿಸ್ ಮಾಡಲಿಕ್ಕೆ ಹೋಗ್ಬೇಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ಸೊ ಈ ರೀತಿಯಾಗಿ ಟೈಮನ್ನು ಸೆಟ್ ಮಾಡ್ಕೋಬೇಕು. ಸೊ ಇದು ಇಲ್ಲಿ ಆ್ಯಡ್ ಆಗುತ್ತೆ ವಿತ್ ಟೈಮರ್ ಅಂತೇಳಿ. ಮತ್ತು ಯಾವುದಾದ್ರೂ ನಿಮಗೆ ಅಪ್ಲಿಕೇಶನ್ ಇದ್ದರೆ ಸೊ ಅವುಗಳಿಗೂ ಕೂಡ ನೀವು ಕೊಡ್ಬೋದು ಇಲ್ಲಿ. ಈಗ ನಾವು ಏನು ಮಾಡೋಣ, ಇನ್ಸ್ಟಾಗ್ರಾಮನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ನಾವು ಇನ್ಸ್ಟಾಗ್ರಾಮನ್ನು ಐದು ನಿಮಿಷ ತನಕ ಓಪನ್ ಮಾಡಿ ಇಟ್ಕೊಳ್ಳೋಣ. ಸೊ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಿಮಗೆಲ್ಲ ರೀತಿಯಾಗಿ ತಿಳಿಯುತ್ತೆ ಇಲ್ಲಿ. ಸೊ ನೀವು ಈಗ ನೋಡ್ಕೋಬೋದು. ನಿಮ್ಮ ಒಂದು ಟೈಮ್ ಏನು ಸೆಟ್ ಮಾಡಿರ್ತಾರಲ್ಲ, ಸೊ ಈ ರೀತಿಯಾಗಿ your Instagram timer run out, it will start again tomorrow. So ಇದು ಎಷ್ಟು ನಿಮಿಷ ನೀವು ಸೆಟ್ ಮಾಡಿರ್ತೀರಿ ಅಷ್ಟೇ ನಿಮಿಷ ವರ್ಕ್ ಆಗುತ್ತೆ. ಸೊ ಈ ರೀತಿಯಾಗಿ ಓಕೆ ಅಂತ ಬರುತ್ತೆ ಅಥವಾ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಸೊ ಎಲ್ಲ ಯಾವುದೇ ಒಂದು ಆ್ಯಪನ್ನು ನೀವು ಚೂಸ್ ಮಾಡಿಕೊಂಡ್ರೂ ಕೂಡ ಸೊ ಯಾವ ರೀತಿಯಾಗಿ ನೀವು ಟೈಮನ್ನು ಸೆಟ್ ಮಾಡಿರ್ತೀರಿ, ಸೊ ನಾಳೆವರೆಗೂ ಕೂಡ ಖಂಡಿತವಾಗಿಯೂ ಮತ್ತೆ ರೀ ಓಪನ್ ಆಗಲ್ಲ. ಸೊ ಅಕಸ್ಮಾತಾಗಿ ರೀ ಓಪನ್ ಮಾಡಬೇಕಾದ್ರೂ ಕೂಡ ಕೊನೆಯಲ್ಲಿ ಆ ಟ್ರಿಕ್ ಹೇಳ್ತೀನಿ ನಿಮಗೆ. ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಈ ರೀತಿಯಾಗಿ ಕಲರ್ ಕಲರ್ ಆಗಿತ್ತು, ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಬರುತ್ತೆ. ಸೊ ಈ ಆ್ಯಪನ್ನು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ your Instagram timer run out, it will start again tomorrow. ಮತ್ತು ನಾಳೆ ಓಪನ್ ಆಗುತ್ತೆ ನಿಮ್ಮದು. ಎಷ್ಟು ನಿಮಿಷ ನೀವು ಎಷ್ಟು ಸೆಟ್ ಮಾಡಿರ್ತೀರಿ ಅಷ್ಟೇ ನಿಮಿಷ ವರ್ಕ್ ಆಗುತ್ತೆ. ಸೊ ಸೆಟ್ಟಿಂಗ್ ಎಷ್ಟು ನಿಮಿಷ ಮಾಡಿರ್ತೀರಿ ನೀವು, ಎಷ್ಟು ನಿಮಿಷ ನೀವು ಕೊಟ್ಟಿರ್ತೀರಲ್ಲ, ಸೊ ಅಷ್ಟೇ ನಿಮಿಷ ಓಪನ್ ಆಗಿ ಸೊ ಈ ರೀತಿಯಾಗಿ ಹೊರಗೆ ಬಂದುಬಿಡುತ್ತೆ. ಸೊ ನೀವು ಇನ್ನು ಮುಂದೆ continue, or you can update the app timer in digital wellbeing app. ಅಂದರೆ ಅಪ್ಲಿಕೇಶನಲ್ಲಿ ನೀವು ಹೋಗಿ ರೀಸೆಟ್ ಮಾಡ್ಬೋದು. ಅಂದರೆ ನಿಮಗೆ ನಿಮ್ಮ ಮೇಲೆ ಕಂಟ್ರೋಲ್ ಬರಬೇಕಾದ್ರೆ ಅಪ್ಲಿಕೇಶನ್ಗಳನ್ನ ಜಾಸ್ತಿ ಯೂಸ್ ಮಾಡೋದು ಅಥವಾ ಮೊಬೈಲ್ ಜಾಸ್ತಿ ಯೂಸ್ ಮಾಡೋದನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಈ ಒಂದು ಟ್ರಿಕ್ ಯೂಸ್ ಆಗುತ್ತೆ. ಸೊ ಇದನ್ನು ಬಳಸ್ಕೊಂಡು ನೀವು ಆರಾಮಾಗಿ ನಿಮ್ಮನ್ನು ನೀವು ಹತೋಟಿಯಲ್ಲಿ ಇಟ್ಕೋಬೋದು. ಯಾರು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ರಿ, ಭಾಳಷ್ಟು ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತಿರೋ ಫ್ರೆಂಡ್ಸ್ಗಳಿಗೆ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ಗಳಲ್ಲಿ ಯಾರಾದರೂ ಮಕ್ಕಳು ಫೋನ್ ಬೇಕಂತೇಳಿ ಹಾಡ್ತಿರ್ತಾರಲ್ಲ, ಅಂಥವ್ರಿಗೆ ಈ ಒಂದು ರೀತಿಯಾಗಿ ಟೈಮರನ್ನು ಸೆಟ್ ಮಾಡಿಕೊಂಡು ನೀವು ಅವರಿಗೆ ಮೊಬೈಲನ್ನು ಯೂಸ್ ಮಾಡಲಿಕ್ಕೆ ಕೊಟ್ಟರೆ ಸೊ ಯಾವ ರೀತಿಯಾಗಿ ಕೂಡ ಅದು ಮತ್ತೆ ರೀ ಓಪನ್ ಆಗಲ್ಲ. ಮರುದಿನ ಯಾ ನೀವು ಏನು ಟೈಮ್ ಸೆಟ್ ಮಾಡಿರ್ತೀರಿ ಅಷ್ಟೇ ಓಪನ್ ಆಗುತ್ತೆ, ಬಿಟ್ಟರೆ ಮತ್ತೆ ಜಾಸ್ತಿಯಾಗಿ ಓಪನ್ನೇ ಆಗಲ್ಲ. ಸೊ ಇದನ್ನು ಚಿಕ್ಕ ಮಕ್ಕಳಿಗೆ ನೀವು ಈ ರೀತಿಯಾಗಿ ಟ್ರಿಕ್ಕನ್ನು ಯೂಸ್ ಮಾಡೋ ಮುಖಾಂತರ ನೀವು ಅವರನ್ನು ಕಂಟ್ರೋಲ್ ಮಾಡ್ಬೋದು. ಅದನ್ನು ಅಪ್ಡೇಟ್ ಹೇಗೆ ಮಾಡಬೇಕಪ್ಪ ಅಂದ್ರೆ, ಸೊ ಮಕ್ಕಳು ಮೊಬೈಲ್ ಇಟ್ಟಾದಮೇಲೆ ಮತ್ತು ಪೇರೆಂಟ್ಸ್ ನೀವು ತಗೊಂಡು ಯೂಸ್ ಮಾಡೋದು ಹೇಗಂತ ಹೇಳ್ತೀನಿ ನಿಮಗೆ. ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಭಾಳಷ್ಟು ಸಮಯ ತನಕ ಯೂಸ್ ಮಾಡ್ತಿದ್ರೆ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಅಂಥವ್ರು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇದನ್ನು ನೀವು ರೀಸೆಟ್ ಹ್ಯಾಂಗೆ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಬರುತ್ತೆ ನಿಮಗೆ. ಸೊ ಇದರಲ್ಲಿ ನೀವು ಹೋದರೆ ಸೊ ಇದನ್ನು ಡಿಲೀಟ್ ಕೂಡ ಮಾಡ್ಕೋಬೋದು ಅಥವಾ ನೀವು ಟೈಮರನ್ನು ಜಾಸ್ತಿ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ ಬಾಜುಕ ನಿಮ್ಗೆ ಡಿಲೀಟ್ ಆಪ್ಷನ್ ಐತಿ. ಸೊ ಅದನ್ನು ಅಥವಾ ನಿಮಗೆ ಅಪ್ಲಿಕೇಶನ್ ಹೆಚ್ಚಿಗೆ ಯೂಸ್ ಮಾಡ್ಲಿಕ್ಕೆ ಬೇಕಾದರೆ ಸೊ ಇದರಲ್ಲಿ ನೀವು ಟೈಮರನ್ನು ಸೆಟ್ ಮಾಡ್ಕೋಬೋದು. App timer ಅಂತೇಳಿ ಆಪ್ಷನ್ ಬರುತ್ತೆ ನಿಮಗೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸೊ ಈ ರೀತಿಯಾಗಿ ಹೆಚ್ಚಿಗೆ ಟೈಮನ್ನು ಮಾಡಿಕೊಡ್ಬೋದು ಅಥವಾ ಐದು ನಿಮಿಷ ಸೆಟ್ ಇದ್ದರೆ ನಿಮ್ಗೆ ಸಫಿಷಿಯೆಂಟ್ ಇದ್ದರೆ ಸಾಕು, ಅದನ್ನು ನೀವು ಕಂಟ್ರೋಲ್ಗೆ ತರ್ಕೋಬೋದು. ಸೊ ಇದನ್ನು ಡಿಲೀಟ್ ಟೈಮರ್ ಅಂತ ಕೊಟ್ಟರೆ ನಿಮಗೆ ಒಂದು ಇನ್ಸ್ಟಾಗ್ರಾಮ್ ಯಾವ ರೀತಿಯಾಗಿ ಕಲರ್ಫುಲ್ ಆಗಿತ್ತು ಸೊ ಅದೇ ರೀತಿಯಾಗಿ ಕಲರ್ಫುಲ್ ಆಗಿ ಕೂಡ ಕಾಣ್ತಿದೆ. ಮತ್ತು ಇದನ್ನು ಓಪನ್ ಕೂಡ ಮಾಡ್ಕೋಬೋದು ನೀವು. ಸೊ ಓಪನ್ ಕೂಡ ಆಗುತ್ತೆ. ಸೊ ಇಷ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಿಗಾದರೂ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದರೆ ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮನ್ನು ಕಂಟ್ರೋಲ್ಗೆ ತರ್ಕೋಬೋದು. ಸೊ ನಿಮ್ಮ ಮ್ಯಾಗೆ ಡಿಪೆಂಡ್ ಅದು. ಸೆಟ್ ಮಾಡಿಕೊಂಡು ಹದಿನೈದು ಅಥವಾ ಅರ್ಧ ತಾಸು ಸೆಟ್ ಮಾಡಿಕೊಂಡು ನೀವು ನಿಮ್ಮನ್ನು ನೀವು ಕಂಟ್ರೋಲ್ಗೆ ತರ್ಕೋಬೋದು. ಭಾಳಷ್ಟು ಮೊಬೈಲ್ ಯೂಸ್ ಮಾಡೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಒಂದು ಫ್ಯಾಮಿಲಿಗಳಲ್ಲಿ ಆಗಲಿ, ಫ್ರೆಂಡ್ಸ್ ಸರ್ಕಲ್ಗಳಲ್ಲಿ ಆಗಲಿ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. I hope video helpful ಆಗಿದೆ ಅಂತ ಅನ್ಕೋತೀನಿ. ಸೊ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ ವಿಡಿಯೋ ನೋಡ್ತಿರೋರು. ಸೊ ಅದನ್ನು ವಿಡಿಯೋ ಶೇರ್ ಮಾಡಿರಿ. ನನ್ನ ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು. ಶುಭ ದಿನ. Thank you.